ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟ ಕೂಷ್ಮಾಂಡೇತಿ ಚತುರ್ಥಃ ಪಂಚಮಂ ಸ್ಕಂದಮಾತಾ ಷಷ್ಠಿ ಕಾತ್ಯಾಯಿನಿ ಸಪ್ತಮಿ ಕಾಳರಾತ್ರಿ ಚ. ಸ್ನೇಹಿತರೆ, ನವರಾತ್ರದ ಏಳನೇ ದಿವಸ ನಾವು ಇವತ್ತಿನ ದಿವಸ ಕಾಳರಾತ್ರಿ ದೇವಿಯನ್ನು ಆರಾಧಿಸ್ತೀವ್ರಿ. ಸ್ನೇಹಿತರೆ, ನಾಡ ಹಬ್ಬ ರೀ ಇದು. ಕರ್ನಾಟಕ ಪ್ರಾಂತ್ಯದ ವಿಶೇಷವಾದಂತಹ ಆಚರಣೆಯ ಹಬ್ಬ ಇದು. ಅದರೊಳಗೆ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಹತ್ತು ಹನ್ನೆರಡು ದಿವಸ ಒಂದು ವಿಜಯೋತ್ಸವನ ಅಂತಲೇ ಹೇಳ್ಬೋದು. ಚಾಮುಂಡೇಶ್ವರಿ ತಾಯಿಯನ್ನು ಫಲ ಪುಷ್ಪ ನಾನಾ ಅಲಂಕಾರಗಳಲ್ಲಿ ಆರಾಧಿಸ್ತೀವ್ರಿ. ಅವಳಿಗೆ ಪೂಜೆಯನ್ನು ಮಾಡ್ತೀವ್ರಿ, ನೈವೇದ್ಯಗಳನ್ನ ಅರ್ಪಿಸ್ತೀವ್ರಿ. ಅಷ್ಟೇ ಯಾಕೆ, ನಮ್ಮ ಮನಗಳು ತಣಿಯೋತನ ಭಜನೆ ಕೀರ್ತನೆಗಳಲ್ಲಿ ತೊಡಗ್ತೀವ್ರಿ. ಸೊ ಉಪವಾಸ ವ್ರತಗಳಲ್ಲಿ ಇರ್ತಾ ನಮ್ಮಲ್ಲಿರ್ತಕ್ಕಂತಹ ಅಜ್ಞಾನವನ್ನು ಕೂಡ ಕಳ್ಕೊತೀವ್ರಿ. ಅಸುರಿಯ ಗುಣಗಳನ್ನು ಕಳ್ಕೊಳ್ಳೋದಕ್ಕೆ ಇದು ಒಂದು ಶ್ರೇಷ್ಠವಾದಂತಹ ಆರಾಧನಾ ದಿನ ಅಂತಂದರು, ಆರಾಧನಾ ಮಹೋತ್ಸವ ಅಂತಂದರು ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ದುರ್ಗಾ ಸಪ್ತಶತಿಯಲ್ಲಿ ನಾವು ಹಲವಾರು ಕತೆಗಳನ್ನು, ತಾಯಿ ಅವತರಿಸಿದಂತಹ ಕತೆಗಳನ್ನೆಲ್ಲ ನೋಡ್ಕೊತ ಬಂದೀವ್ರಿ. ಕಾಳರಾತ್ರಿ ಭಾಳ ವಿಶೇಷವಾದಂತಹ ಮತ್ತು ಭಯಂಕರವಾದಂತಹ, ನೋಡೋಕೆ ಭಾಳ ಭಯ ಅನಿಸ್ತತ್ರಿ. ಆ ತಾಯಿ ಅವತಾರ ನೋಡ್ಲಿಕ್ಕೇ ಒಂಥರ ಒಂದು ರೀತಿ ಭಯ ಅನಿಸ್ತತಿ. ಯಾಕೆ ತಾಯಿ ಈ ಅವತಾರವನ್ನು ತೊಟ್ಲು, ಈ ಅವತಾರದ ಹಿಂದೆ ಇರತಕ್ಕಂತಹ ಒಂದು ಪುರಾಣದ ಐತಿಹ್ಯ ಏನು ಅಂತಂದಾಗ, ಹಿಂದೆ ಯಾವುದೋ ಒಂದು ಮನ್ವಂತರದಲ್ಲಿ ಒಬ್ಬ ರಾಜ ಒಬ್ಬ ರಾಜ ಅವನು ಏನಾಗಿತ್ತಪ್ಪ ಅಂತಂದ್ರೆ, ತನ್ನ ಮಂತ್ರಿಮಂಡಲ ಸಮಸ್ತ ರಾಜ ಪರಿವಾರ ಎಲ್ಲದರ ಜೊತೆಗೆ ಇದ್ದಾಗ ಎಲ್ಲರೂ ಕೂಡ ಇವನಿಗೆ ಏನು ಮಾಡ್ತಾರ್ರಿ, ಹಿಂದೆ ಸಂಚು ಮಾಡಿ ರಾಜನ ಕೊಲ್ಲಬೇಕು ಅಂತ ಅನ್ಕೋತಾರ್ರಿ. ಈ ವಿಷಯ ಗೊತ್ತಾಗಿ ರಾಜ ಏನು ಮಾಡ್ತಾನಪ್ಪ ಅಂತಂದ್ರೆ, ಒಂದು ಬೇಟೆಯ ನೆಪ ಮಾಡ್ಕೊಂಡ ಕಾಡಿಗೆ ಹೋಗ್ತಾನ್ರಿ. ಇವನು ಬಂದಂಥ ಸ್ಥಳಕ್ಕನ ಒಬ್ಬ ಶ್ರೀಮಂತ ವ್ಯಾಪಾರಿ ಕೂಡ ಬಂದಿರ್ತಾನ್ರಿ. ಅವರಿಬ್ಬರು ಮಾತಾಡ್ಕೊಂತಾರ್ರಿ. ಏನು ನಿನ್ನ ಕತೆ ಏನು ಅಂತ ಕೇಳಿದಾಗ ಈ ರಾಜ ಹೇಳ್ತಾನ್ರಿ, ಏನಿಲ್ಲ, ದೊಡ್ಡ ರಾಜ್ಯ, ದೊಡ್ಡ ಅರಮನೆ, ಮಂತ್ರಿ ಮಂಡಳ, ಮುದ್ದಾದ ಹೆಂಡತಿ, ಇಬ್ಬರು ಮಕ್ಕಳು, ಇಷ್ಟೆಲ್ಲ ಇತ್ತು. ನಾ ಎಲ್ಲರ ಜೊತೆಗೆ ಸರಿಯಾಗೇ ಇದ್ದೆ, ಎಲ್ಲರನ್ನ ಸರಿಯಾಗಿ ನೋಡ್ಕೋತಾ ಇದ್ದೆ, ಎಲ್ಲ ಪ್ರಜೆಗಳನ್ನ ಚಲೋ ತಂಗಿ ನೋಡ್ಕೋತಾ ಇದ್ನಿ. ಆದ್ರೂ ಸಹಿತ ಒಳಗೊಳಗ ನನ್ನ ಮೇಲೆ ಸಂಚು ಮಾಡಿಬಿಟ್ಟ ನನ್ನನ್ನು ಕೊಂದು ರಾಜ್ಯವನ್ನ ತಾನ ತನ್ನ ಅಧೀನಕ್ಕೆ ತಗೋಬೇಕು ಅಂಥೇಳಿ ನನ್ನ ಹೆಂಡತಿ ಸಂಚು ಮಾಡಿದ್ಲು. ಅದು ನನಗೆ ಗೊತ್ತಾಗಿ ನಾನು ಕಾಡಿಗೆ ಬಂದನಿ ಅಂತ ಹೇಳ್ತಾನ್ರಿ. ಈತ ಶ್ರೀಮಂತನಿಗೆ ರಾಜ ಕೇಳ್ತಾನ್ರಿ, ನಿಂದೇನಪ್ಪ ಕತೆ ಅಂತ ಕೇಳಿದಾಗ ಶ್ರೀಮಂತನು ಹಂಗ ಹೇಳ್ತಾನ್ರಿ, ನಾ ದೇಶ ದೇಶಗಳಿಗೆ ಹೋಗಿ ಮುತ್ತು ರತ್ನ ವ್ಯಾಪಾರನೂ ಮಾಡಿ ಎಷ್ಟೋ ಸಂಪತ್ತನ್ನು ಗಳಿಸೀನಿ, ಆದ್ರೆ ಹೆಂಡತಿ ಮಕ್ಕಳು ಸಂತುಷ್ಟರಾಗಿಲ್ಲ, ನನಗೆ ಇನ್ನೂ ಬೇಕು ಮತ್ತೂ ಬೇಕು, ಇಷ್ಟೆಲ್ಲ ಸಂಪತ್ತು ನಂದ ಆಗಬೇಕು ಅಂಥೇಳಿ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಯಾರು, ಅದಕ್ಕೆ ನೊಂದು ನಾನು ಕಾಡಿಗೆ ಬಂದನಿ. ಇಬ್ಬರು ಈ ರೀತಿ ಮಾತಾಡ್ಕೊಂಡ ನಂತರ ಒಂದು ಎರಡು ದಿವಸ ಅಲ್ಲೇ ಸಮಯ ಕಳೀತಾರೆ. ಕಾಡಿನೊಳಗೆ ಅವರು ವಾಸ್ತವ್ಯ ಹೂಡ್ತಾರು.
ಆದರೂ ಸಹಿತ ಅವ್ರಿಗೆ ಮನೆ ಕಡೆ ಮತ್ತೆ ನೆನಪಾಕಿರ್ತತ್ರಿ, ಏನೋ ನನ್ನ ಹೆಂಡತಿ ಊಟ ಮಾಡ್ಲಿಲ್ಲೋ, ರಾಜ ಪರಿವಾರ ಎಲ್ಲ ಹೆಂಗೈತಿ, ಪ್ರಜೆಗಳೆಲ್ಲ ಹೆಂಗದಾರು, ಇತ್ತ ಶ್ರೀಮಂತ ನನ್ನ ವ್ಯಾಪಾರ ಹೆಂಗೆ ನಡ್ದತಿ, ಎಲ್ಲ ಸರಿ ನಡ್ದತಿ ಇಲ್ಲೋ, ಈ ರೀತಿ ವಿಚಾರ ಬರ್ತಿರ್ತಾವ್ರಿ. ಅವರಿಬ್ರು ಮಾತಾಡ್ಕೊಂತಾರ್ರಿ, ನಮ್ಮನ್ನ ಬ್ಯಾಡ ಅಂತ ಹೊರಗಾಕ್ಯಾರು, ನಮ್ಮನ್ನ ಕೊಲ್ಲಬೇಕು ಅಂತ ಅನ್ಕೊಂಡವ್ರ ಮ್ಯಾಲ ನಮಗೆ ಇಷ್ಟ್ಯಾಕೆ ಮೋಹ ಬರ್ಲಾಕತ್ತೈತಿ, ಈ ಮೋಹ ಹಿಂದೆ ಇರ್ತಕ್ಕಂತಹ ಕಾರಣ ಏನು, ನಮ್ಮನ್ನ ಕೊಲ್ಬೇಕು ಅನ್ಕೊಂಡವ್ರನ್ನ ಕಾಳಜಿ ಮಾಡ್ಲಾಕತ್ತೀವಲ್ಲ, ಇದ್ರ ಹಿಂದೆ ಯಾವ ಶಕ್ತಿ ಐತಿ, ಇದನ್ನ ತಿಳ್ಕೊಳ್ಳಬೇಕು ಅಂತ ಹೇಳಿ ಅವರು ಒಂದಷ್ಟು ದೂರ ಹೋಗ್ತಾರೆ ಕಾಡಿನ್ಯಾಗ. ಕಾಡಿನ್ಯಾಗ ಹೋದ ನಂತರ ಅಲ್ಲಿ ಒಂದು ಆಶ್ರಮ ಇರ್ತೈತ್ರಿ. ಆ ಆಶ್ರಮದಲ್ಲಿ ಸುಮೇಧ ಅಂತಕ್ಕಂತಹ ಮಹರ್ಷಿಗಳು ಧ್ಯಾನ ಮಾಡ್ತಾ ಇರ್ತಾರೆ, ತಪಸ್ಸು ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಇವರಿಬ್ರು ಹೋಗ್ತಾರೆ. ಹೋದ ನಂತರ ನಡೆದ ವೃತ್ತಾಂತವನ್ನೆಲ್ಲ ಹೇಳ್ತಾರೆ. ಹೇಳಿದ ನಂತರ ಅವರು, ಏನು ಮಹರ್ಷಿಗಳೇ, ಇದ್ರ ಹಿಂದೆ ಇರ್ತಕ್ಕಂಥ ಕಾರಣ ಏನ್ರಿ, ನಮ್ಮನ್ನು ಬ್ಯಾಡ ಅಂತೇಳಿ ಹೊರಗಾಕ್ಯಾರು, ನಮ್ಮನ್ನ ತಿರಸ್ಕಾರ ಮಾಡ್ಯಾರು, ಅಂಥವ್ರ ಮೇಲೆ ನಮಗೆ ಮೋಹ ಉಂಟಾಗತ್ತೈತಿ, ಏನಿದ್ರ ಕಾರಣ ಅಂತ ಕೇಳಿದಾಗ ಆಗ ಅವರು ಹಲವಾರು ಕಥೆಗಳನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಆ ಕಥೆಗಳೇನಪ್ಪ ಅಂತಂದ್ರೆ ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ ಮತ್ತು ಉತ್ತಮ ಚರಿತ್ರೆ. ಹಾಗೆ ಸ್ನೇಹಿತರೆ, ಸಪ್ತಮಿ, ಅಷ್ಟಮಿ ಮತ್ತು ನವಮಿ ಚರಿತ್ರೆಗಳನ್ನ ಅವರು ಹೇಳೋದಕ್ಕೆ ಶುರು ಮಾಡ್ತಾರೆ. ಏನಪ್ಪ ಈ ಎಲ್ಲ ದೇವಿ ಕಥೆಗಳು ರೀ. ದೇವಿ ಭೂಮಂಡಲದ ಮೇಲೆ ಅವತರಿಸಿದ್ಲು, ಅವಳು ಶೈಲಪುತ್ರಿ ಆಗಿದ್ಲು, ನಂತರದಲ್ಲಿ ಬ್ರಹ್ಮಚರಿಣಿ ಆಗಿದ್ಲು. ಅಂದ್ರ ಅವಳೇ ಸೃಷ್ಟಿ ಮಾಡಿದ್ಲು, ಅವಳೇ ಸ್ಥಿತಿಯನ್ನು ನೋಡ್ಕೊಳ್ಳಿಕತ್ತಾಳು, ಇನ್ನು ಅವಳೇ ಲಯಕರ್ತಳು ಕೂಡ ಆಗ್ತಾಳು. ಹೀಗೆ ಸೃಷ್ಟಿ ನಾ ಈ ದೇವಿ ಸೃಷ್ಟಿಯಲ್ಲಿ ನಾನಾ ರೀತಿಯ ವ್ಯವಸ್ಥೆಯನ್ನು ಹೂಡ್ತಾಳೆ. ಇದೆಲ್ಲ ಅವಳ ಆಟ. ಅವಳು ಏನೊಂದು ಆಟ ಮಾಡ್ಯಾಳಪ್ಪ ಅಂತಂದ್ರೆ ಮೋಹ ಅಂತಕ್ಕಂತಹ ಒಂದು ಶಕ್ತಿಯನ್ನ ಬಿಡುಗಡೆ ಮಾಡಿಬಿಟ್ಟಳು. ಮೋಹ ಯಾರಿಗೆ ಆವರಿಸ್ತತಿಲ್ಲ ಅವರೆಲ್ಲರೂ ಕೂಡ ಆ ಶಕ್ತಿಯ ಅಧೀನದಲ್ಲಿ ಬಂದು ಬಿಡ್ತಾರೋ. ಏನಪ್ಪ, ಎಷ್ಟೇ ತೊಂದರೆ ಕೊಡ್ತಾ ಇದ್ರು ಸಹಿತ ಮತ್ತು ಅವ್ರ ಮೇಲೆ ಜಾಸ್ತಿ ವ್ಯಾಮೋಹ ಆಗ್ತಾ ಇರ್ತೈತಿ. ಇದು ಕೂಡ ದೇವಿಯ ಒಂದು ಆಟ ಅಂಥೇಳಿ ಮುಂದುವರೆದು ಅವರು ಯಾಕೆ ಕಾಳರಾತ್ರಿ ಅವತಾರ ಬಂತು ಅನ್ನೋದಕ್ಕೆ ಒಂದು ಪುರಾಣದಲ್ಲಿ ಇರ್ತಕ್ಕಂತಹ ದುರ್ಗಾ ಸಪ್ತಶತಿಯಲ್ಲಿ ಇರ್ತಕ್ಕಂತಹ ಒಂದು ಕಥೆಯನ್ನ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಹೀಗೆ ಒಂದೊಮ್ಮೆ ಇರ್ಬೇಕಾದ್ರ ಮಹಾವಿಷ್ಣುವನ್ನ ಈ ದೇವಿ ಕಾಳರಾತ್ರಿಯು ಆವರಿಸ್ತಾರ್ರಿ. ಹೆಂಗ ಆವರಿಸ್ತಾರಪ್ಪ ಅಂತಂದ್ರೆ ಅವ್ರಿಗೆ ಆಲಸ್ಯತನ ಬಂದ್ಬಿಡ್ತೈತಿ. ನಮ್ಮ ನಿಮ್ಮಂಥ ಪ್ರಾಪಂಚಿಕರಲ್ರವರು. ಮಹಾವಿಷ್ಣು ಅಂತಂದ್ರ ಸಾಕ್ಷಾತ್ ದೈವಾಂಶ ಸಂಭೂತ ಪರಮಾತ್ಮ, ಅವನು ಸ್ಥಿತಿಕರ್ ಸ್ಥಿತಿಕರ್ತ, ಸೃಷ್ಟಿಯನ್ನೆಲ್ಲ ಸರಿಯಾಗಿ ಇಟ್ಕೊಳ್ತಕ್ಕಂತಹ ಆ ಸ್ಥಿತಿಕರ್ತನಿಗೆ ಈ ದೇವಿ ಆವರಿಸ್ಬಿಡ್ತಾರ್ರಿ. ಆಗ ಅವರಿಗೆ ಆಲಸ್ಯತನ ಬಂದ್ಬಿಟ್ಟು ಎಷ್ಟೋ ಪರ್ವಗಳ ಕಾಲ ನಿದ್ದೆ ಹೋಗ್ಬಿಡ್ತಾರೆ ಅವರು. ಅಂದ್ರೆ ಅಜಾಗೃತ ಸ್ಥಿತಿಯಲ್ಲಿ ಇರ್ತಾರೆ, ನಿದ್ದೆ ಒಳಗಿರ್ತಾರ್ರಿ. ನಿದ್ದೆ ಒಳಗಿದ್ದಂಥ ಸಮಯದೊಳಗ ಅವರ ದೈವಿ ಶಕ್ತಿಯ ಒಂದಿಷ್ಟು ಕೆಲಸ ಮಾತ್ರ ನಡೆದಿರ್ತೈತಿ. ಇನ್ನುಳಿದ ಎಲ್ಲ ಕೆಲಸ ಎಲ್ಲ ತಮ್ಮ ಶಕ್ತಿಯನ್ನೆಲ್ಲ ಒಳಗಡೆ ಇಟ್ಕೊಂಡವರು ನಿದ್ರೆ ಹೋಗಿರ್ತಾರೆ. ಯಾಕೆ? ಮಹಾವಿಷ್ಣುವಿನ ಇಡೀ ಶರೀರದ ತುಂಬ ಎಲ್ಲ ಈ ಕಾಳರಾತ್ರಿ ದೇವಿ ಆವರಿಸ್ಕೊಂಡು ಬಿಟ್ಟಿರ್ತಾರೆ. ಯಾವ ರೂಪದಲ್ಲಿ? ಮೋಹದ ರೂಪದಲ್ಲಿ, ಆಲಸ್ಯದ ರೂಪದಲ್ಲಿ. ನಂತರ ಏನಾಕೈತಪ್ಪ ಅಂತಂದ್ರೆ, ಹೀಗಿರ್ಬೇಕಾದ್ರ ಒಳಗಡೆ ತಾಮಸಿ ಗುಣ ಜಾಸ್ತಿ, ನಿದ್ದೆ ಆಲಸ್ಯ ಅಂತಂದ್ರೆ ತಾಮಸಿ ಗುಣ ನೋಡ್ರಿ. ಹಾಗಿರ್ಬೇಕಾದ್ರೆ ಅವರ ಕಿವಿಯಿಂದ, ಮಹಾವಿಷ್ಣುವಿನ ಕಿವಿಯ ಕೊಳೆಯಿಂದ, ಅಂದ್ರೆ ಕಿವಿಯೊಳಗಿರ್ತಕ್ಕಂಥ ಹೊಲಸಿನಿಂದ ಇಬ್ರು ಅಸುರರು ಹುಟ್ಟುತ್ತಾರ್ರಿ. ಅವ್ರು ಯಾರ್ಯಾರಪ್ಪ ಅಂತಂದ್ರೆ ಮಧು ಮತ್ತು ಕೈಟಭ, ಇಬ್ರು ರಾಕ್ಷಸರು. ಅಂದ್ರ ನೋಡ್ರಿ, ದೈವಿ ಶಕ್ತಿಗಳನ್ನ ಸಹಿತ ಇವು ಬಿಟ್ಟಿಲ್ಲ ಅಂತ ಹೇಳ್ಬೋದು. ಈ ಗುಣಗಳು ದೇವರನ್ನು ಕೂಡ ಬಿಟ್ಟಿಲ್ಲ, ಅವರನ್ನು ಕೂಡ ಕಾಡ್ಯಾವ್ರಿ. ನೋಡ್ರಿ, ದೇವರಿಂದನ ಹುಟ್ಟಿದಂಥವ್ರಂತ ಅವರು ಸರ್ವಶಕ್ತರೇ ಆಗಿದ್ರು, ಬಹಳ ಕ್ರೂರಿಗಳಾಗಿದ್ರು, ಬಹಳಷ್ಟು ಉಪಟಳವನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕೆ ಅವರು ಮಹಾವಿಷ್ಣುವಿನಿಂದ ಕಿವಿಯಿಂದನೇ ಬಂದಾರ್ರಿ, ಅವ್ರನ್ನ ಯಾರು ಸೋಲ್ಸೋರು? ಹೀಗಿರ್ಬೇಕಾದ್ರೆ ಎಲ್ಲಾ ದೇವತೆಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಮತ್ತೆ ಎಲ್ಲಿ ಹೋಗ್ಬೇಕು ಹೇಳ್ರಿ? ತಾಯಿ ಹತ್ರನ ಹೋಗ್ಬೇಕು. ಜಗನ್ಮಾತೆ, ನಮ್ಮ ಸ್ಥಿತಿ ಹಿಂಗಾಗೈತಿ, ಏನ್ ಮಾಡೋದು? ಮಹಾಶಿವ ಪರಶಿವ ಅಂತೂ ಧ್ಯಾನಸ್ಥರಾಗಿದ್ದಾರೆ, ನೀವೇ ನಮ್ಮನ್ನ ಕಾಪಾಡಬೇಕು. ನೀವೇನೋ ಒಂದು ಮೋಹರಾತ್ರಿಯಾಗಿ, ಕಾಳರಾತ್ರಿಯಾಗಿ, ನೀವು ಮೋಹ ಒಂದು ಮಹಾರಾತ್ರಿಯಾಗಿ ನೀವು ಅವತಾರವನ್ನು ತೊಟ್ಟು ಇಡೀ ಜಗತ್ತನ್ನೇ ಮೋಹದಲ್ಲೇ ಮುಳುಗಿಸ್ಬಿಟ್ಟಿದ್ದೀರಿ, ಮಹಾವಿಷ್ಣುವಿನನ್ನು ಕೂಡ ಆವರಿಸ್ಬಿಟ್ಟಿದ್ದೀರಿ. ನೀವು ನಿಮ್ಮ ರೂಪವನ್ನು ಹೊರಗೆ ತಗೊಂಬನ್ನಿ, ಜಗತ್ತಿಗೆ ಬೆಳಕನ್ನು ಕೊಡ್ರಿ ಅಂಥೇಳಿ ಪರಿಪರಿಯಾಗಿ ಬೇಡ್ಕೋತಾ ಇರ್ತಾರೆ. ಹಾಗೆ ಸ್ತುತಿಸಿದಂತಹ ಒಂದು ಸ್ತುತಿ ಏನಪ್ಪಾ ಅಂತಂದ್ರೆ, ತ್ವಂ ಸ್ವಾಹ ತ್ವಂ ಸುಧಾ ತ್ವಂ ಹಿ ವಶಕಾರಾತ್ಮಿಕ ತತ್ವಮಕ್ಷರೇ ನಿತ್ಯಂ ತ್ರಿಧಾನ್ಮಾತ್ಮಿಕಂ ನಿತ್ಯಂ ಅಂತ ತಾಯಿಯನ್ನ ಪರಿಪರಿಯಾಗಿ ಅವರು ಬೇಡ್ಕೊಂತಾರೆ. ಸೊ ಈ ರೀತಿ ದೇವಿಯನ್ನ ಖುಷಿ ಪಡಿಸೋದಕ್ಕ ಅವರು ಹೇಳಿದಂಥ ಸ್ತುತಿಗೆ ತಾಯಿ ಮಂದಹಾಸವನ್ನು ಬೀರುತ್ತಾ ಏನ್ ಮಾಡ್ತಾಳ್ರಿ, ವಿಷ್ಣುವಿನ ಕಣ್ಣಿಂದ ಕಿವಿಯಿಂದ ಎಲ್ಲ ದೇಹದಿಂದ ಅವರು ಹೊರಗಡೆ ಬಂದ್ಬಿಡ್ತಾರ್ರಿ. ಅಂದ್ರೆ ಸಂಪೂರ್ಣವಾಗಿ ವಿಷ್ಣುವನ್ನೇ ಅವರು ಆವರಿಸ್ಕೊಂಡ್ ಬಿಟ್ಟಿರ್ತಾರ್ರಿ. ಯಾರು? ಮೋಹರಾತ್ರಿ, ಕಾಳರಾತ್ರಿ, ಮಹಾರಾತ್ರಿ. ಹೊರಗಡೆ ಬಂದ ತಕ್ಷಣ ವಿಷ್ಣು ಅವರು ಜಾಗೃತ ಸ್ಥಿತಿಗೆ ಬಂದ್ಬಿಡ್ತಾರೆ. ಓಹೋ ಹೋ ಹೋ, ಸ್ಥಿತಿಕರ್ತನಾದಂತಹ ನಾನು ಯೋಗ ನಿದ್ರೆ ಹೋಗ್ಬಿಟ್ಟಿದ್ದೆ. ಅದು ಒಂದೆರಡು ದಿವಸ ಅಲ್ಲ, ಪರ್ವಗಳ ಕಾಲ. ಪರ್ವ ಅಂತಂದ್ರೆ ಎಷ್ಟೋ ವರ್ಷಗಳು ಸೇರಿದಾಗ ಒಂದಿಷ್ಟು ಒಂದು ಪರ್ವ ಅಂತ ಆಕತ್ರಿ. ಅಷ್ಟೂ ವರ್ಷಗಳ ಕಾಲ ನಾನು ನಿದ್ದೆ ಒಳಗಿದ್ನಿ, ಈ ಜಗತ್ತಿನ ಸ್ಥಿತಿ ಏನಾಗಿರ್ಬೇಕು ಅಂತ ನೋಡ್ತಾ ಹೋದಾಗ ಇವರಿಬ್ರು ಹುಟ್ಟಿರ್ತಾರಲ್ಲ, ಮಧು ಮತ್ತು ಕೈಟಭರು, ಇವ್ರ ಉಪಟಳ ಎಷ್ಟಾಗಿರ್ತೈತಿಪ್ಪ ಅಂತಂದ್ರ ದೇವತೆಗಳ ಶಕ್ತಿಯನ್ನೆಲ್ಲ ತಮ್ಮ ಹಿಡಿದಾಗ ಇಟ್ಕೊಂಡ್ಬಿಟ್ಟಿರ್ತಾರೆ. ಸರ್ವಶಕ್ತರಾಗಿರ್ತಾರೆ, ಸರ್ವೇಂದ್ರಿಯವನ್ನ ನಾವೇ ಎಲ್ಲ ಗೆದ್ದದೀವಿ ಅನ್ನೋ ಲೆಕ್ಕಕ್ಕೆ ಹೋಗ್ಬಿಟ್ಟಿರ್ತಾರೆ ಇವರು. ಅಂದ್ರೆ ದೇವತೆಗಳಿಗಿಂತ ನಾನೇ ಶ್ರೇಷ್ಠ ಅನ್ನೋ ಲೆಕ್ಕಕ್ಕೆ ಹೋಗಿರ್ತಾರೆ. ಯಾಕಂದ್ರ ಅವ್ರ ಒಳಗ ದೇವಿ ಶಕ್ತಿ ಅನ್ನೋದು ಕೂಡ ಐತಿ. ಅಂದ್ರೆ ದೇವಿಯ ಒಂದು ಮೋಹದಿಂದ ಉತ್ಪತ್ತಿಯಾದಂತಹ ವ್ಯಾಮೋಹ ಅಂತಕ್ಕಂಥ ಶಕ್ತಿಯಿಂದ ಉತ್ಪತ್ತಿಯಾದಂತಹ ರಾಕ್ಷಸರಿವರು. ಅವರಲ್ಲಿ ದೈವಿ ಶಕ್ತಿನೂ ಐತಿ, ತಾಮಸ ಗುಣ ಇರೋದ್ರಿಂದ ಅವರಲ್ಲಿ ಅಸುರಿ ಶಕ್ತಿ ಅನ್ನೋದು ಜಾಸ್ತಿ ಐತಿ. ಸೊ ಯಾರು ನಮ್ಮನ್ನ ಯಾರು ಸೋಲ್ಸೋರು ಅಂತೇಳಿ ಅವರು ಒಂದು ರೀತಿಯ ಗೋಂಡಾ ಉಪಟಳವನ್ನ ಎಲ್ಲ ಕಡೆ ಮಾಡ್ತಿರ್ತಾರ್ರಿ. ಹೀಗಿರ್ಬೇಕಾದ್ರ ಮಹಾವಿಷ್ಣು ಅವರನ್ನ ಭೇಟಿ ಆಗ್ತಾರ್ರಿ. ಹೇ, ಏನಿದು ನಿಮ್ಮ ಉಪಟಳ ಎಷ್ಟು, ನಿಮ್ಮ ಅಟ್ಟಹಾಸ ಎಷ್ಟು, ನೀವು ನನ್ನಿಂದನ ಜನಿಸೀರಿ, ಏನ್ ನಿಮ್ದನ್ನ ಹಿಂಗೆ ಇಷ್ಟೆಲ್ಲ ನೀವು ಭೂಮಿಯಲ್ಲಿ ಹಾನಿ ಮಾಡ್ಲಕತ್ತಿರಲ್ಲ, ಸ್ವರ್ಗ ಲೋಕ ಮೂರೂ ಲೋಕಗಳನ್ನ ನೀವ ನಿಮ್ ಕೈಗೆ ಇಟ್ಕೊಂಡ್ಬಿಟ್ರಿ, ಏನ್ ನಿಮ್ದು ಅಂತೆಲ್ಲ ಕೇಳಿದಾಗ ಅವ್ರು ಹೇಳ್ತಾರ್ರಿ, ನೀವು ನನ್ನ ಜೊತೆ ಯುದ್ಧ ಮಾಡ್ಬೇಕು ಮಹಾವಿಷ್ಣು ಅಂತ ಹೇಳ್ತಾರ್ರಿ. ಯಾರು? ವಿಷ್ಣುವಿನಿಂದ ಕಿವಿಯಿಂದ ಹುಟ್ಟಿದಂತಹ ರಾಕ್ಷಸರೇ ಆ ಮಾತು ಹೇಳ್ತಾರ್ರಿ. ಯಾಕಂದ್ರ ಅವ್ರ ಅಷ್ಟ್ ಅಷ್ಟು ಶಕ್ತಿವಂತರಾಗಿ ಬಿಟ್ಟಿರ್ತಾರ್ರಿ.
ಈಗ ಎಲ್ಲ ದೇವತೆಗಳಿಗೆ ಏನು ಬೇಕು? ಪರಿಹಾರ ಬೇಕು. ಸ್ನೇಹಿತರೆ, ದೇವತೆಗಳ ಪರಿಹಾರ ಯಾವುದಕ್ಕೋಸ್ಕರ ಕೇಳ್ತಾರ್ರಿ? ಅವರ ಇರುವಿಕೆಗಾಗಿ ಅಲ್ರಿ, ಲೋಕದ ಕಲ್ಯಾಣಕ್ಕಾಗಿ. ಸೃಷ್ಟಿ ಆಗೈತಿ, ಅದು ಸ್ಥಿತಿ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರನ ಅವರು ಪದೇ ಪದೇ ಈ ರೀತಿ ಹುಟ್ಟಿದಂಥ ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೋಸ್ಕರ ಅವರು ಚಿಂತೆ ಮಾಡ್ತಿದ್ದರ್ರಿ. ಲೋಕಹಿತ ಚಿಂತಕರು ದೇವದೇವತೆಯರೆಲ್ಲ, ಹೌದಾ? ಹಾಗಾಗಿ ಈ ಮನುಕುಲಕ್ಕೆ ಒಳಿತಾಗಲಿ, ಬ್ರಹ್ಮಾಂಡ ಸುವ್ಯವಸ್ಥಿತವಾಗಿರಲಿ ಅಂಥೇಳಿ ಅವರು ದೇವಿಯನ್ನು ಸ್ತುತಿಸಿದಾಗ ಇದೆಲ್ಲ ಆಯಿತು. ಆಗ ಮಹಾವಿಷ್ಣು ಅವ್ರ ಜೊತೆ ಎಷ್ಟೋ ವರ್ಷಗಳ ಕಾಲ ಯುದ್ಧ ಮಾಡ್ತಾನ್ರಿ. ಅಂದ್ರ ಅಷ್ಟು ಶಕ್ತಿವಂತರಾಗಿರ್ತಾರೆ ಅವರು, ದೇವರನ್ನ ಮೀರಿಸುವಂಥ ಶಕ್ತಿ ಅವರಲ್ಲಿ ಬಂದ್ಬಿಟ್ಟಿರ್ತೈತಿ. ಆಗ ಅವ್ರು ಏನು ಹೇಳ್ತಾರ್ರಿ, ಯಾಕಂದ್ರೆ ದೇವಿಯ ಒಂದು ಮೋಹದ ಕಳೆಯಿಂದ ಅವ್ರು ಹುಟ್ಟಿರ್ತಾರ್ರಿ, ಮೋಹದ ಶಕ್ತಿಯಿಂದ ಅವ್ರು ಹುಟ್ಟಿರ್ತಾರ್ರಿ. ಅವ್ರು ಹೇಳ್ತಾರ್ರಿ, ಏ ಮಹಾವಿಷ್ಣು, ನಿನ್ನ ಪರಾಕ್ರಮಕ್ಕೆ ನಾವು ಭಾಳ ಮೆಚ್ಚೀವಿ, ಭಾಳ ಖುಷಿಯಾಗೈತಿ, ಏನು ವರ ಬೇಕು ಕೇಳಂತ ಹೇಳ್ತಾರ್ರಿ. ಯಾರು? ರಾಕ್ಷಸರು. ಆಗ ಕೇಳಿದಾಗ ಮಹಾವಿಷ್ಣು ಒಂದು ಮಾತು ಹೇಳ್ತಾರ್ರಿ, ಹೌದಾ, ಏನು ವರ ಬೇಕಂತ ನೀವು ಕೇಳಕತ್ತೀರಲ್ಲ, ನಿಮ್ಮ ಮರಣ ಬೇಕು ಅಂತ ಕೇಳ್ಬಿಡ್ತಾನ್ರಿ. ಯಾರು? ಮಹಾವಿಷ್ಣು. ಆಗ ಅರೆ ರೇ, ಇದೇನಾಯ್ತು, ಬೇರೆ ಏನಾದರೂ ಕೇಳಬೇಕಾಗಿತ್ತಲ್ಲ, ಮರಣವನ್ನೇ ಕೇಳಿದ್ಯಾ? ಸರಿ, ಹಾಗಾದ್ರೆ ನೀ ಏನು ಮಾಡಬೇಕು ಅಂತಂದ್ರೆ, ನಮಗೆ ಎಂಥ ಮರಣ ಬರಬೇಕಪ್ಪ, ನಮ್ಮನ್ನು ವಧೆ ಮಾಡುವಂಥ ಜಾಗ ಹೆಂಗಿರ್ಬೇಕು ಅಂತಂದ್ರೆ ಒಂದು ತೊಟ್ಟು ನೀರು ಸಹಿತ ಅಲ್ಲಿರಬಾರ್ದು. ಹೆಂಗಪ್ಪ ಅಂತಂದ್ರೆ ಆಗೆಲ್ಲ ಇಡೀ ಪೃಥ್ವಿ ಎಲ್ಲ ಜಲಮಯ ಆಗಿತ್ತು, ಇಡೀ ಲೋಕವೆಲ್ಲ ಜಲಮಯ ಆಗಿತ್ತು. ಎಲ್ಲೂ ಕೂಡ ಒಂದಿಷ್ಟು ಒಣ ಜಾಗ ಅನ್ನೋದು ಇರ್ತಿರ್ಲಿಲ್ಲ. ಎಷ್ಟೋ ಪರ್ವಗಳು ಗತಿಸಿದ ನಂತರ ಒಂದಿಷ್ಟು ನೀರು ಸರಿದು ಹೋಗ್ತತ್ರಿ. ಅವಾಗ ಮಹಾವಿಷ್ಣು ಆ ಇಬ್ಬರೂ ರಾಕ್ಷಸರನ್ನ ತಮ್ಮ ತೊಡೆ ಮೇಲೆ ಕೂರಿಸ್ಕೊಂಡು ಹೋಗಿ ಒಂದು ಪ್ರಾಂತ್ಯದಲ್ಲಿ ನೀರು ಇಲ್ಲದೆ ಇರ್ತಕ್ಕಂತಹ ಜಾಗಕ್ಕೆ ಹೋಗಿ ಏನು ಮಾಡ್ತಾನ್ರಿ, ಆ ದುಷ್ಟರನ್ನ, ಆ ರಾಕ್ಷಸರನ್ನ ಸಂಹಾರ ಮಾಡ್ತಾರ್ರಿ. ಸೊ ಇದು ಮಹಾಕಾಳರಾತ್ರಿ ಅವತಾರವನ್ನು ತೊಟ್ಟು, ಅವರ ಅವತಾರ ಅಂತಂದ್ರೆ ಏನ್ರಿ, ಅವ್ರು ಎಲ್ಲರನ್ನ ಆವರಿಸ್ಕೊಂಡ್ ಬಿಡ್ತಾರ್ರಿ. ಸೊ ಈ ಕಥೆಯನ್ನು ಹೇಳಿದಾಗ ಆ ರಾಜನಿಗೆ ಮತ್ತು ಶ್ರೀಮಂತನಿಗೆ ಗೊತ್ತಾಯ್ತು, ಓಹೋ, ಇದರ ಜೊತೆಗೆ ದೈವಿ ಶಕ್ತಿ ಇದ್ದಾಗಲೇ ಇಷ್ಟು ಆಳವಾಗಿ ಇದು ನಮ್ಮಲ್ಲಿ ಬೇರೂರ್ ಬಿಡ್ತತಿ ಅಂತೇಳಿ. ಈ ಕಾಳರಾತ್ರಿ ದೇವಿಯ ಒಂದು ಆ ಸಂದೇಶ ಏನಪ್ಪಾ ಅಂತಂದ್ರ, ನೋಡ್ರಿ, ಮೊದಲು ನಾವು ರೂಪ ತಿಳ್ಕೊಂಡ್ರಿ. ಕಾಳರಾತ್ರಿ ರೂಪ ನೋಡ್ರನ ನಮಗೆ ಭಯ ಆಕತಿ. ಹೆಂಗ್ ಕುಂತಾರಪ್ಪ ಅಂತಂದ್ರೆ ಅವರು ಒಂದು ಕತ್ತೆ ಮೇಲೆ ಕೂತಿದಾರ್ರಿ, ಕತ್ತೆ ಮೇಲೆ ಸವಾರಿ ಐತಿ ಅವ್ರದ್ದು. ಆಮೇಲೆ ಕೆದರಿದ ಕೂದಲು, ಚಾಚಿದ ನಾಲಿಗೆ, ಅದು ಎಂಥ ನಾಲಿಗೆಪ್ಪ ಅಂದ್ರೆ ರಕ್ತಸಿಕ್ತವಾದಂತಹ ನಾಲಿಗೆ. ಕೈ ಒಳಗೆ ನಾಲ್ಕು ಕೈ ಅದಾವ್ರಿ, ನಾಲ್ಕು ಕೈಯಲ್ಲಿ ಆಯುಧಗಳೇ ಅದಾವು. ಅವು ಹೆಂಗದಾವಪ್ಪ, ಅವೆಲ್ಲ ರಕ್ತ ಸಿಕ್ತ ಆಗ್ಯದಾವ್ರಿ. ಮೈಯೆಲ್ಲ ಶ್ಯಾಮವರ್ಣ, ಜೊತೆಗೆ ದೊಡ್ಡ ದೊಡ್ಡದಾದಂತಹ ಕಣ್ಣು, ಕೊರಳಲ್ಲಿ ರುಂಡಿನ ರುಂಡದ ಮಾಲೆ ರೀ, ರುಂಡ ಮುಂಡ ಮಾಲೆ ಐತ್ರಿ. ಮತ್ತು ಅವರು ಕಿರುಚ್ತಾ ಬರ್ತಾ ಇದ್ದಾರೆ. ಅಂದ್ರೆ ಇದ್ರೊಳಗೆ ತಿಳ್ಕೊಬೇಕಾದಂಥದ್ದು ಭಾಳ ಐತ್ರಿ. ಭಯಂಕರದ ರೂಪದ ಹಿಂದೆ ಒಂದು ಸೌಮ್ಯ ಸಂದೇಶ ಕೂಡ ಐತಿ ಸ್ನೇಹಿತರೆ. ನಾವು ಅದನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು.
ಈ ಕಾಳರಾತ್ರಿ ದೇವಿ ಮೋಹರಾತ್ರಿಯಾಗಿ ಮಹಾರಾತ್ರಿಯಾಗಿ ಜಗತ್ತನ್ನೆಲ್ಲ ಆವರಿಸ್ತಾಳೆ. ಹೆಂಗಪ್ಪ ಅಂತಂದ್ರೆ ನಾವೆಲ್ಲ ಮೋಹಪಾಶಕ್ಕೆ ಒಳಗಾಗ್ತೀವಿ ನೋಡ್ರಿ. ಇದು ನಂದ, ಅದು ನಂದ, ಇದು ನಮ್ಮೋರು, ಅವೆಲ್ ಇವರೆಲ್ಲ ನನಗೆ ಸಂಬಂಧಪಟ್ಟವರು, ನಾ ಹೇಳ್ದಂಗೆ ಕೇಳಬೇಕು, ಇದೆಲ್ಲ ನಂದು ಅಂತೇಳಿ ನಾವು ಗಟ್ಟಿಂಗೆ ಹಿಡ್ಕೊಂಡಿರ್ತೀವಿ ನೋಡ್ರಿ. ಇದೆಲ್ಲ ಆ ದೈವಿ ಶಕ್ತಿಯ ಒಂದು ಪರಾಕಾಷ್ಠೆ. ನಮ್ಮಲ್ಲಿ ಆ ಮೋಹದ ಶಕ್ತಿಯನ್ನ ನಮ್ಮಲ್ಲಿ ಹಾಕ್ಬಿಡ್ತಾಳ್ರಿ ದೇವಿ. ಆದ್ರ ಒಂದೇ ಒಂದು ಕ್ಷಣ ನಾವು ಈ ಮೋಹದಿಂದ ಹೊರಗೆ ಬಂದಿವಪ್ಪ ಅಂದ್ರೆ ಆತ್ಮಜ್ಞಾನವನ್ನು ಕೂಡ ಅದೇ ದೇವಿ ಅನುಗ್ರಹಿಸ್ತಾಳೆ ಅಂತಕ್ಕಂಥದ್ದು. ಕಾಳ ರಾತ್ರಿ, ಕಾಲ ಅಂತಂದ್ರೆ ಸಮಯ ಸ್ನೇಹಿತರೆ. ನೋಡ್ರಿ, ನಾವು ಈ ಭೂಮಂಡಲದ ಮೇಲೆ ಅದಿವಿ ಅಂತಂದ್ರೆ ಹಗಲು ರಾತ್ರಿ, ಆ ಸಮಯ ಈ ಸಮಯ, ಭೂತಕಾಲ ಭವಿಷ್ಯತ್ ಕಾಲ ವರ್ತಮಾನ ಕಾಲ ಅಂತೆಲ್ಲ ಹೇಳ್ತೀವಿ. ನಾವು ಈ ಭೂಮಿಯಿಂದ ಒಂದಷ್ಟು ನಭೋಮಂಡಲಕ್ಕೆ, ಭೂಮ ಈ ಒಂದು ಬ್ರಹ್ಮಾಂಡಕ್ಕೆ ನಾವು ಪ್ರಯಾಣ ಬೆಳೆಸಿದ್ದೆ ಆದ್ರೆ ಅಲ್ಲಿ ಯಾವ ಕಾಲ ಸ್ನೇಹಿತರೆ? ಹಾಗಾಗಿ ಈ ತಾಯಿ ಕಾಲಾತೀತಳು ಅಂದರೆ ಸಮಯಾತೀತಳು. ಇನ್ನು ರಾತ್ರಿ, ರಾತ್ರಿ ಅಂತಂದ್ರೆ ಅಜ್ಞಾನ ಅಂಧಕಾರ. ನೋಡ್ರಿ, ಅಜ್ಞಾನ ಅಂಧಕಾರ ಎಲ್ಲ ಕಡೆ ಕತ್ತಲ ಆವರಿಸಿದಾಗ ನಮ್ಗೆ ಏನ್ರ ಕಾಣಿಸ್ತೇನ್ರಿ? ಏನೂ ಕಾಣಿಸೋದಿಲ್ಲ. ಬೆಳಕಿನ ಆಧಾರ ಇರ್ಲಿಕ್ಕಂದ್ರೆ ನಾವು ಏನನ್ನೂ ನೋಡ್ಲಿಕ್ಕೆ ಆಗೋದಿಲ್ಲ. ಹೆಂಗ ಅಸೂರ್ಯನಾಮತೆ ಲೋಕ ಅಂಧೇನ ತಮಸಾಮೃತ ಅಂತ ಹೇಳ್ತಾರೋ, ಅಂದ್ರ ಸೂರ್ಯನ ಬೆಳಕು ಬೀಳಲಿಲ್ಲ ಅಂತಂದ್ರ ಜಗತ್ತು ಕಾಣಿಸೋದಿಲ್ಲ. ಹಂಗ ಆತ್ಮಜ್ಞಾನದ ಬೆಳಕು ಇರ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಒಳಗೆ ಏನೈತೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ಹಿಂಗ ಆ ಮಹಾಕಾಳಿ ಮಹಾಕಾಳರಾತ್ರಿ ಏನು ಸಂದೇಶ ಕೊಡ್ತಾ ಇದ್ದಾಳೆ ಅಂದ್ರ, ನಾನು ಸಮಯಾತೀತಳು, ಕತ್ತಲೆಯನ್ನ ಅಳಿಸಿ ಬೆಳಕನ್ನು ಕೊಡ್ತಕ್ಕಂಥವಳು. ನೀವು ಯಾವಾಗ ನೀವು ಆಸೆ ಪಡ್ತಿರಲ್ಲ, ನಿಮ್ಮಲ್ಲಿ ಬೆಳಕೈತೆ ಅನ್ನೋದು ಕಂಡ್ಕೊಳ್ಳೋಕೆ ನೀವು ಆಸೆ ಪಡ್ತಿರಲ್ಲ, ಆಗ ನಾನು ಸಹಾಯ ಮಾಡ್ತೀನಿ, ನಾನು ಅನುಗ್ರಹ ಮಾಡ್ತೀನಿ ಅಂತ ಆ ತಾಯಿ ಹೇಳಕತ್ತಾಳ್ರಿ. ಹಾಗಾಗಿ ಮೋಹವನ್ನ ಉತ್ಪತ್ತಿ ಮಾಡೋಳು ಅವಳೇ, ಲಯ ಮಾಡುವವಳೆ ಅವಳೇ. ಸ್ನೇಹಿತರೆ, ಸೃಷ್ಟಿ ಮಾಡೋಳು ತಾಯಿನೇ, ಹೌದಾ? ಸ್ಥಿತಿಯನ್ನು ನೋಡ್ಕೊಳ್ಳೋಳು ತಾಯಿನೇ, ಜೊತೆಗೆ ಲಯ ಮಾಡೋಳು ಕೂಡ ತಾಯಿನೇ. ನಮಗೆ ಸೃಷ್ಟಿ ಮಾಡಿದಾಗ ಖುಷಿ ಆಕತಿ, ಸ್ಥಿತಿ ಇದ್ದಾಗ ಖುಷಿ ಆಕತಿ, ಲಯಕರ್ತ ಅಂತಂದಾಗ ಭಯ ಆಕತಿ. ಏನಪ್ಪ ದೇವದೇವತೆಯರನ್ನೇ ಎಲ್ಲ ಲಯ ಮಾಡಿಬಿಡ್ತಾರೇನೋ ಅಂತ ಅನಿಸ್ತತಿ. ಇದು ಚಕ್ರ ಸ್ನೇಹಿತರೆ. ಸೃಷ್ಟಿ ಐತೆ ಅಂದ ಬಳಕ ಒಂದೆಲ್ಲ ಒಮ್ಮೆ ಅದು ಲಯ ಆಗಲೇಬೇಕು, ಲಯ ಆಗಿದ್ದು ಮರು ಸೃಷ್ಟಿ ಆಗಲೇಬೇಕು. ನೀವು ತಾಯಿ ಅವತಾರ ನೋಡ್ಕೊಂತ ಬಂದ್ರಿ, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ. ಕೂಷ್ಮಾಂಡ ಒಂದು ಅವತಾರದಲ್ಲಿ ಸೃಷ್ಟಿಯನ್ನ ಸೃಷ್ಟಿಸಿದ್ಲು, ಈ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ಲು ತಾಯಿ. ನಂತರದಲ್ಲಿ ತನ್ನ ಶಕ್ತಿಯನ್ನ ಅರ್ಥಕೊಂಡು ಸಮಗ್ರ ವ್ಯವಸ್ಥೆಯನ್ನ ತನ್ನ ಕೈಯಲ್ಲಿ ಇಟ್ಕೊಂಡು ದುಷ್ಟರನ್ನ ಸಂಹಾರ ಮಾಡ್ತಾ ಸ್ಥಿತಿಯನ್ನ ನೋಡ್ಕೊಂಡು, ಇನ್ನು ಅವಳು ಏನ್ ಮಾಡ್ತಾ ಇದ್ದಾಳೆ ಅಂತಂದ್ರೆ ನಮ್ಮಲ್ಲಿ ಅಡಗಿರ್ತಕ್ಕಂಥ ಅಸುರಿ ಶಕ್ತಿಯನ್ನ ಹೊಡೆದೋಡ್ಸ್ಲಿಕ್ಕೆ ಮೋಹದವನ್ನ ಆಟವನ್ನ ಹೂಡ್ತಾಳ್ರಿ. ಯಾರು ಮೋಹದಾಗ ಸಿಕ್ಕೋತಾರೋ, ಯಾರು ಮೋಹದಿಂದ ಹೊರಗಡೆ ಬಂದು ನನ್ನ ಕಡೆಗೆ ಗಮನ ಕೊಡ್ತಾರೋ ಅನ್ನೋದನ್ನ ತಾಯಿ ಚೆಕ್ ಮಾಡ್ತಾ ಇರ್ತಾಳ್ರಿ. ಹಾಗೆ ಮಹಾವಿಷ್ಣು ಮೊದಲನೇ ಬಾರಿ ಈ ಒಂದು ಪರೀಕ್ಷೆಗೆ ಒಳಗಾದವರು ಅನ್ನೋದನ್ನ ನಾವು ದುರ್ಗಾ ಸಪ್ತಶತಿಯಲ್ಲಿ ನೋಡ್ತೀವಿ ಸ್ನೇಹಿತರೆ. ಸೊ ಇದೇನಪ್ಪ ಅಂತಂದ್ರೆ ಒಟ್ಟು ಈ ಒಂದು ತಾಯಿಯ ರೂಪವನ್ನ ನಾವು ನೋಡ್ಲಿಕ್ಕೆ ಹೋದ್ವಿ ಅಂತಂದ್ರೆ ಭಯಂಕರ ಏನೋ ಅನಿಸ್ತೈತಿ. ಆದ್ರೆ ಸೌಮ್ಯ ಸ್ವರೂಪದ ಮಹಾಗೌರಿಯನ್ನು ನಾವು ಹೇಗೆ ಪೂಜಿಸ್ತೀವೋ ಹಾಗೆ ಭದ್ರಕಾಳಿಯನ್ನು ಸಹಿತ ಪೂಜಿಸಬೇಕು ಅಂತಕ್ಕಂಥದ್ದು ಎಲ್ಲ ದಾರ್ಶನಿಕರ ಒಂದು ಕಥನ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ನಮ್ಮಲ್ಲಿ ಎಷ್ಟು ಸಂಯಮ ಇರುತ್ತೋ, ಎಷ್ಟು ಶಾಂತಿ ಇರುತ್ತೋ, ಎಷ್ಟು ಸಹನೆ ಇರುತ್ತೋ ಅಷ್ಟು ನಾವು ಶಕ್ತಿಯನ್ನು ಒಗ್ಗೂಡಿಸ್ಕೋತೀವಿ. ಆ ಶಕ್ತಿ ಯಾವಾಗ ನಮಗೆ ಉಪಯೋಗ ಬರ್ತತಿ? ನಮ್ಮ ಕೆಟ್ಟ ಸಮಯದಲ್ಲಿ, ನಮ್ಮ ಅಂಧಕಾರದ ಸಮಯದಲ್ಲಿ ಅದೇ ಶಕ್ತಿ ಭಯಂಕರ ರೂಪವನ್ನು ತಾಳಿ ನಮ್ಮನ್ನು ರಕ್ಷಣೆ ಮಾಡ್ತತಿ ಅನ್ನೋದು ಅನ್ನೋದು ಈ ಅವತಾರದ ಹಿಂದೆ ಇರ್ತಕ್ಕಂತಹ ಅಂತರಾರ್ಥ ಸ್ನೇಹಿತರೆ. ನೋಡಿ, ಮಹಾಕಾ ಮಹಾರಾತ್ರಿ, ಕಾಳರಾತ್ರಿ ಈ ಒಂದು ಸ್ವರೂಪ ಹೇಗೆ ಅಂತಂದ್ರೆ ಭೂಮಿ ಮೇಲೆ ಆವರಿಸ್ತಕ್ಕಂಥ ಎಲ್ಲ ಕತ್ತಲೆಯನ್ನು ನಾನೇ ಕಳಿತೀನಿ, ಜೊತೆಗೆ ಮೋಹ ಅಂತಕ್ಕಂತಹ ಒಂದು ಬಲೆಯಲ್ಲಿ ಎಲ್ಲರನ್ನ ಸೆಳೀತಾ ಇರ್ತೀನಿ. ಯಾರು ಇದರಿಂದ ಪಾರಾಗ್ತಾರಲ್ಲ ಅವರು ಜನನ ಮರಣ ಚಕ್ರದಿಂದಲೇ ಹೊರಗಡೆ ಬರ್ತಾರೆ ಅಂತಕ್ಕಂತಹ ಸಂದೇಶವನ್ನು ಈ ತಾಯಿ ಜಗತ್ತಿಗೆ ಕೊಡ್ತಾ ಇದ್ದಾರೆ. ಸೊ ನಾವು ತಾಮಸದಿಂದ ರಜಸಿಗೆ ಬಂದ್ವಿ, ಎಲ್ಲ ಚಕ್ರಗಳ ಒಂದು ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡ್ಕೊಂಡ್ವಿ ಸ್ನೇಹಿತರೆ. ಈಗ ಏನು, ನಾನು ಸರ್ವಶಕ್ತಳು, ಹೌದಾ? ನಾವು ಹಿಂದಿನ ಅವತಾರದಲ್ಲಿ ನೋಡಿದ್ವಿ ಸ್ನೇಹಿತರೆ, ಕಾತ್ಯಾಯಿನಿ ಅವತಾರದಲ್ಲಿ ತಾಯಿ ವಿಶ್ವರೂಪವನ್ನು ತಾಳಿದ್ಲು, ಮಹಿಷಾಸುರನನ್ನು ಮರ್ದನ ಮಾಡಿದ್ಲು, ಹೌದಾ? ಲೋಕವೆಲ್ಲ ಬೆಳಕಾಯಿತು. ಆದ್ರೆ ಒಳಗಡೆ ಇರ್ತಕ್ಕಂಥ ಅಸುರಿ ಶಕ್ತಿ ಹೋಗ್ಬೇಕಲ್ಲ, ಆಗ ತಾಯಿ ಪರೀಕ್ಷೆಗಳನ್ನು ಮಾಡೋದಕ್ಕೆ ಇಂತಹ ಒಂದಷ್ಟು ಸ್ಥಿತಿಯನ್ನು ಕ್ರಿಯೇಟ್ ಮಾಡಿ ನಮ್ಮನ್ನೆಲ್ಲ ಪರೀಕ್ಷೆಗೊಳಪಡಿಸ್ತಾ ಇರ್ತಾಳೆ. ಆದರೆ ನಾವು ಸಂಯಮವನ್ನು ಇಟ್ಕೋಬೇಕು, ಸಾಧನೆಯನ್ನು ಮಾಡಬೇಕು, ಸರ್ವೇಂದ್ರಿಯಗಳನ್ನ ಹಿಡಿತದಲ್ಲಿ ಇಟ್ಕೋಬೇಕು, ಯಾವುದಕ್ಕೂ ಮೋಹ ಪಡದೆ, ಯಾವುದರ ಜೊತೆಗೆ ಅಟ್ಯಾಚ್ಮೆಂಟ್ ಇಟ್ಕೊಳ್ಳದೆ ನಮ್ಮತನದಲ್ಲಿ ನಾವಿರಬೇಕು ಅಂತಂದ್ರೆ ಆತ್ಮನ ಸ್ಥಿತಿಯಲ್ಲಿ ಯಾವಾಗಲೂ ಕೂಡ ಇರಬೇಕು ಅಂತಕ್ಕಂಥದ್ದು. ಸ್ನೇಹಿತರೆ, ನಾವೇನು ತಿಳ್ಕೊಂಡಿವ್ರಿ? ಈ ದೇಹ, ಮನಸ್ಸು, ಬುದ್ಧಿ ಇದಷ್ಟೇ ನಾನು ತಿಳ್ಕೊಂಡಿವ್ರಿ. ಇದರ ಆಚೆಗೆ ಒಂದು ಲೋಕ ಇದೆ ಅನ್ನೋದೇ ನಮಗೆ ಗೊತ್ತಿಲ್ಲ, ಹೌದಾ? ಇಷ್ಟೇ ಮನೆ, ಇಷ್ಟೇ ದೇಶ, ಇಷ್ಟೇ ಭೂಮಿ ಅಂತ ಕೂತೀವ್ರಿ. ಇದರ ಆಚೆಗೆ ಒಂದು ದೊಡ್ಡ ಲೋಕ ಇದೆ, ಬ್ರಹ್ಮಾಂಡದಷ್ಟು ವಿಸ್ತಾರ ಇದೆ. ಅದು ಹೊರಗೂ ಐತಿ, ಒಳಗೂ ಐತಿ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಈ ಒಂದು ತತ್ವವನ್ನು ತಿಳಿಸೋದಕ್ಕೋಸ್ಕರನೇ ಕಾಳರಾತ್ರಿ ಅವತಾರದಲ್ಲಿ ಪಾರ್ವತಿ ದೇವಿಯು ಕಾಣಿಸ್ಕೊಂಡಿದ್ದು ಸ್ನೇಹಿತರೆ. ಸೊ ಈ ಅವತಾರ ಜಗತ್ತಿಗೆ ಕಲ್ಯಾಣ ಮಾಡೋದಕ್ಕೋಸ್ಕರನ ಐತಿ, ಅಸುರಿ ಶಕ್ತಿಯನ್ನು ನಾಶ ಮಾಡೋದಕ್ಕೋಸ್ಕರನ ಐತಿ ಅನ್ನೋದು ಎಷ್ಟೋ ಸಾಧಕರ ಒಂದು ಆಶಯ ಸ್ನೇಹಿತರೆ, ಒಂದು ಮಾತು. ಹಾಗಾಗಿ ನಾವು ಅವತಾರಗಳನ್ನು ಬರೀ ಆರಾಧನೆ ಮಾಡೋದಷ್ಟೇ ಅಲ್ಲ, ಆ ಅವತಾರ ಏನು ಹೇಳ್ತಾ ಇದೆ, ಅವತಾರದ ಹಿಂದೆ ಇರ್ತಕ್ಕಂಥ ಸಂದೇಶ ಏನು, ಅದನ್ನು ತಿಳ್ಕೊಂಡ್ವಿ ಅಂತ ನಾವು ಆಚರಿಸ್ತಕ್ಕ ಇರ್ತಕ್ಕಂತಹ ಹಬ್ಬಕ್ಕೊಂದು ಅರ್ಥ ಬರ್ತೈತ್ರಿ. ಈಗ ನೋಡ್ರಿ, ನಾವು ದಸರಾ ಒಳಗೆ ಭಾಳಷ್ಟು ವಿಶೇಷ ಅಲಂಕಾರ ಮಾಡ್ತೀವಿ. ಅದರಲ್ಲೂ ನವರಾತ್ರಿ, ನವವಿಧ, ಒಂಬತ್ತು ವಿಧದಲ್ಲಿ ಒಂಬತ್ತು ರಾತ್ರಿಗಳನ್ನು ನಾವು ಒಂಬತ್ತು ಅಲಂಕಾರಗಳಲ್ಲಿ, ಒಂಬತ್ತು ಬಣ್ಣಗಳಲ್ಲಿ ತಾಯಿಯನ್ನು ನಾವು ಆರಾಧಿಸ್ತೀವಿ ರೀ. ಮಹಾಕಾಳಿಯಾಗಿ, ಭದ್ರಕಾಳಿಯಾಗಿ, ಚಾಮುಂಡೇಶ್ವರಿಯಾಗಿ, ಮಹಾರೌದ್ರಿಯಾಗಿ, ಮಹಾಗೌರಿಯಾಗಿ. ನೋಡ್ರಿ, ಸೌಮ್ಯ ಸ್ವಭಾವ ಎಲ್ಲೈತೆಲ್ಲ ಅದು ಉಗ್ರ ರೂಪವನ್ನು ತಾಳಿತಪ್ಪ ಅಂತಂದ್ರೆ ಒಂದು ವಿರಾಟ ರೂಪವನ್ನು ರೂಪವನ್ನು ಕೂಡ ಪಡ್ಕೋತತಿ ಅಂತಕ್ಕಂಥದ್ದು, ಹೌದಾ?
ಕೇವಲ ಇದು ಸ್ತ್ರೀಯರಿಗೆ ಮಾತ್ರ ಸೀಮಿತ ಅಲ್ಲ ಸ್ನೇಹಿತರೆ, ಪ್ರತಿಯೊಬ್ಬ ಪುರುಷನಲ್ಲೂ ಸಹಿತ ಸ್ತ್ರೀ ಶಕ್ತಿ ಅನ್ನೋದಿದೆ. ಅದನ್ನು ನಾವು ಜಾಗೃತಿ ಮಾಡ್ಕೋಬೇಕು ಅಂತಂದರೆ ಯೋಗ, ಧ್ಯಾನ, ತಪಸ್ಸು, ಆಚರಣೆ, ಪೂಜೆ, ಪುನಸ್ಕಾರಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಇದು ಕೇವಲ ಒಂಬತ್ತು ದಿನಗಳಿಗೆ ಮಾತ್ರ ಸೀಮಿತ ಆಗಿರಬಾರ್ದು. ಇಡೀ ಹನ್ನೆರಡು ತಿಂಗಳು ಕೂಡ ಈ ನವರಾತ್ರಿಗಳು ಅಂತಕ್ಕಂಥ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ವಿ ಅಂತಂದ್ರೆ ಅಂಧಕಾರ ಅನ್ನೋದು ನಮ್ಮನ್ನು ಆವರಿಸೋಕ್ಕೆ ಬಿಡೋದಿಲ್ಲ. ನಮ್ಮಲ್ಲಿ ಅಂಧಕಾರ ಬಂತಪ್ಪ ಅಂತಂದ್ರೆ ಭಯ ಹುಟ್ಟುತ್ತತಿ. ಭಯ, ಜಿಗುಪ್ಸೆ, ಅಹಂಕಾರ, ವ್ಯಾಮೋಹ, ಕ್ರೂರ ಭಾವ ಇವೇ ಎಲ್ಲ ಅಸುರಿ ಗುಣಗಳು. ಇವು ಹುಟ್ಕೊಂಡಾಗ ಇದನ್ನು ಅವಾಗವಾಗ ಕಟ್ ಮಾಡ್ತಾ ಇರಬೇಕು. ಇರ್ಲಿಕ್ಕಂದ್ರೆ ಮತ್ತು ನಾವು ಈ ರೀತಿಯ ಶಕ್ತಿಯನ್ನು ಆರಾಧನೆ ಮಾಡಿ ಅವಳನ್ನು ಒಲಿಸ್ಕೊಂಡೇ ಅದನ್ನು ಸರಿ ಮಾಡ್ಕೋಬೇಕಾಗ್ತದೆ ರೀ. ಸೊ ಸ್ನೇಹಿತರೆ, ತಾಯಿ ಮಾತೃ ಸ್ವರೂಪಿಣಿ. ನಾವು ಏನೋ ಕೇಳ್ರು ಕೊಡ್ತಾಳ್ರಿ. ಹಂಗಿರ್ಬೇಕಾದ್ರೆ ನಾವು ಏನನ್ನು ಕೇಳೋಣ್ರಿ? ಶಾಶ್ವತವಾಗಿರೋದನ್ನು ಕೇಳೋಣ್ರಿ. ನಮಗೆಲ್ಲ ಕೊಟ್ಟಾಳ್ರಿ ತಾಯಿ, ಪ್ರಾಪಂಚಿಕ ಸುಖಭೋಗಗಳನ್ನ ಕೊಟ್ಟಾಳ್ರಿ, ಆರೋಗ್ಯ ಕೊಟ್ಟಾಳು, ನಿಮ್ಗೆ ಅಂಧಕಾರ ಬರಬಾರ್ದು ನಾ ರಕ್ಷಣೆ ಮಾಡ್ತೀನಿ ಅಂತ ರಕ್ಷಾ ಕವಚ ಆಗಿ ನಿಂತಾಳು. ಇನ್ನೇನು ಬೇಕು ಹೇಳ್ರಿ? ಇನ್ನು ಅವಳನ್ನು ಪೂಜಿಸ್ತಾ ಆರಾಧನೆ ಮಾಡ್ತಾ ಅವಳು ಹೋದಂಥ ಮಾರ್ಗದಲ್ಲಿ ನಾವು ಹೋದ್ವಿ ಅಂತಂದ್ರೆ ನಮಗೆ ಇನ್ನೂ ಸಹಾಯ ಮಾಡ್ತಾಳ್ರಿ. ಯಾಕಂತಂದ್ರೆ ಬ್ರಹ್ಮಚಾರಿಣಿ ಅವತಾರದಲ್ಲಿ ತಾಯಿಯು ಕೂಡ ಧ್ಯಾನ ಸಾಧನೆಯನ್ನೇ ಮಾಡಿದ್ದು ಸ್ನೇಹಿತರೆ. ಹೌದಾ? ನಾಡ ಹಬ್ಬ ದಸರಾ, ದಸರಾ ವಿಜಯದಶಮಿ, ವಿಜಯವನ್ನು ಸಾಧಿಸಬೇಕು ಅಂತಂದ್ರೆ ನಾವು ಇಷ್ಟೆಲ್ಲವನ್ನ ಅಳಿಯಲೇಬೇಕು, ಅಸುರಿ ಗುಣಗಳನ್ನು ಅಳಿಯಲೇಬೇಕು. ಸ್ನೇಹಿತರೆ, ನವರಾತ್ರಿಯ ಏಳನೆಯ ದಿವಸ ಕಾಳರಾತ್ರಿ ದೇವಿಯನ್ನು ಆರಾಧಿಸ್ ಆರಾಧಿಸಿದೇವ್ರಿ. ಮುಂಜಾನೆ ಸಮಯದಲ್ಲಿ ನೀವೆಲ್ಲ ತಾಯಿಯನ್ನು ಪೂಜಿಸ್ತೀರಿ, ನೈವೇದ್ಯನ ಅರ್ಪಿಸಿರಿ, ಜೊತೆಗೆ ಒಂದಿಷ್ಟು ತಾಯಿಯನ್ನು ನೆನೆಯುತ್ತಾ ಧ್ಯಾನಸ್ಥರಾಗೋಣ ಸ್ನೇಹಿತರೆ. ಓಕೆ, ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ ಒಂದೊಮ್ಮೆ ತಾಯಿಯನ್ನು ಮನದಲ್ಲಿ ಸ್ಮರಿಸುತ್ತಾ ಮಹಾಕಾಳಿ, ಮೋಹರಾತ್ರಿ, ಕಾಳರಾತ್ರಿ, ಮಹಾರಾತ್ರಿ, ಚತಾರುಣ, ನಮ್ಮಲ್ಲಿರ್ತಕ್ಕಂತಹ ಜಾಡ್ಯಗಳನ್ನು ಹೊಡೆದೋಡಿಸು ತಾಯಿ. ಭವಬಂಧನದ ವ್ಯಾಮೋಹದಿಂದ ಪಾರು ಮಾಡೋ ತಾಯಿ. ಎನ್ನ ಮನವೇ ನೈವೇದ್ಯ, ಎನ್ನ ಭಾವನೆಗಳೇ ಕರ್ಪೂರ. ಒಂದೊಮ್ಮೆ ದೇವಿಯನ್ನು ಸ್ತುತಿಸುತ್ತಾ ನಿಮ್ಮೊಳಗಿನ ಪ್ರಯಾಣವನ್ನು ಆರಂಭಿಸಿ ಸ್ನೇಹಿತರೆ.
ಕಾಳರಾತ್ರಿಯ ರೂಪ ಘೋರ, ಆದರೆ ಆಕೆಯ ಹೃದಯ ಅತ್ಯಂತ ಮಧುರ. ವಾತ್ಸಲ್ಯಮಯಿ ತಾಯಿ, ಶ್ಯಾಮವರ್ಣಿಯಾದಂತಹ ತಾಯಿ, ಕತ್ತಲನ್ನು ಕಳೆಯುವ ತಾಯಿ, ನಿರ್ಮಲವಾದ ಮನಸ್ಸಿನಿಂದ ತಾಯಿಯನ್ನು ನೆನೆಯುತ್ತಾ ಧ್ಯಾನಸ್ಥರಾಗಿ ಸ್ನೇಹಿತರೆ. ವ್ಯಾಮೋಹವೇ ದೊಡ್ಡ ವೈರಿ. ಆ ವೈರಿಯನ್ನು ಅಳೆಯಲು ಅಂತರ್ಶಕ್ತಿಯು ಅಪಾರವಾಗಿ ಬೇಕಾಗುವುದು ಸ್ನೇಹಿತರೆ. ನಮ್ಮಲ್ಲಿರ್ತಕ್ಕಂತಹ ಕಾಳರಾತ್ರಿ ದೇವಿಯನ್ನು ಸಕಾರಾತ್ಮಕವಾಗಿ ಆರಾಧಿಸೋಣ. ಒಂದೊಮ್ಮೆ ಕಾಳರಾತ್ರಿ ದೇವಿಗೆ ಆತ್ಮಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಆತ್ಮಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ದೇವಿ ಶಕ್ತಿಯನ್ನು ಅಪಾರವಾಗಿ ನಮ್ಮಲ್ಲಿ ತುಂಬಿಕೊಳ್ಳುತ್ತಾ ಸಂತೃಪ್ತ ಭಾವವನ್ನು ಅನುಭವಿಸಿ ಸ್ನೇಹಿತರೆ. ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳಿ ಕಣ್ಣುಗಳನ್ನು ತೆರೆಯದೆ ಎರಡೂ ಕೈಗಳನ್ನು ಬಿಡಿಸಿ ಕಣ್ಣುಗಳ ಮೇಲೆ ಇಟ್ಕೊಳ್ಳಿ. ಹಾಗೆಯೇ ನಿಧಾನವಾಗಿ ಕಣ್ಣುಗಳನ್ನು ತೆರೆಯುತ್ತಾ ಸಹಜ ಸ್ಥಿತಿಗೆ ಮರಳಿ ಸ್ನೇಹಿತರೆ.
ಓಕೆ, ನವರಾತ್ರದ ಪವಿತ್ರ ಏಳನೇ ದಿನ ಇಂದು ನಾವು ಕಾಳರಾತ್ರಿ ಭಯಂಕರ ರೂಪದ ಹಿಂದೆ ಇರತಕ್ಕಂತಹ ಒಂದು ಕತೆ ಏನು, ಆ ಕತೆ ಹಿಂದೆ ಇರತಕ್ಕಂತಹ ಕಾರಣ ಏನು, ಈ ಅವತಾರ ಇಡೀ ಮನುಕುಲಕ್ಕೆ ಏನು ಸಂದೇಶ ಕೊಡ್ಲಿಕ್ಕತ್ತದ, ಮೋಹದಿಂದ ಯಾವ ರೀತಿ ಹೊರಗೆ ಬರಬೇಕು, ಮಹಾವಿಷ್ಣುವನ್ನೇ ಆವರಿಸಿದಂತಹ ಈ ದೇವಿ ನಮ್ಮ ನಿಮ್ಮಂತಹ ಪ್ರಾಪಂಚಿಕರನ್ನ ಆವರಿಸದೇ ಇರ್ತಾಳ. ಸ್ನೇಹಿತರೆ, ಆ ದೇವಿಯನ್ನು ನಾವು ಸಕಾರಾತ್ಮಕವಾಗಿ ಆರಾಧಿಸೋಣ. ಆಗ ಅವಳು ಏನು ಮಾಡ್ತಾಳಪ್ಪ ಅಂತಂದ್ರೆ ನಮ್ಮನ್ನು ಈ ಮೋಹ ಪಾಶದಿಂದ ಹೊರಗಡೆ ಕರ್ಕೊಂಬರ್ತಾಳ್ರಿ, ನಮ್ಮನ್ನು ಬಂಧ ಮುಕ್ತರನ್ನಾಗಿ ಕೂಡ ಮಾಡ್ತಾಳೆ. ಯಾಕಂದ್ರೆ ಅವಳು ಮಾತೃ ಹೃದಯ. ಮಕ್ಕಳು ಏನು ಕೇಳ್ತಾರಲ್ಲ ಅದನ್ನು ಕೊಡೋದೇ ತಾಯಿಯ ಸ್ವಭಾವ. ಹಾಗಾಗಿ ನಾವು ಏನು ಕೇಳ್ತೀವ್ರಿ ಅದೇ ನಮಗೆ ಸಿಗ್ತತಿ. ನಾವೇನು ಕೇಳೋಣಪ್ಪ ಅಂತಂದ್ರೆ ಶಾಶ್ವತವಾದಂತಹ ಶಾಂತಿಯನ್ನು ಕೇಳೋಣ, ಶಾಶ್ವತವಾದಂತಹ ಸತ್ಯವನ್ನು ಅರಿಯೋಣ, ಶಾಶ್ವತವಾದಂತಹ ಆನಂದವನ್ನೇ ಆ ತಾಯಿಯಲ್ಲಿ ಪಡೆಯೋಣ ಅಂತ ಹೇಳ್ತಾ ಈ ದೇವಿಯ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ. ಇವತ್ತಿನ ದಿವಸ ಈ ದೇವಿಯನ್ನು ಯಾರೆಲ್ಲ ಆರಾಧನೆ ಮಾಡಿರಲ್ಲ ಅವರೆಲ್ಲರಿಗೂ ಸುಖ, ಶಾಂತಿ, ಸಂಪತ್ತು, ಸಮೃದ್ಧಿ, ಆರೋಗ್ಯ, ನೆಮ್ಮದಿ ಎಲ್ಲವನ್ನ ಆ ಕಾಳರಾತ್ರಿ ದೇವಿ ಅನುಗ್ರಹಿಸಲಿ, ಕರುಣಿಸಲಿ ಅಂತ ಹೇಳ್ತಾ ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಆ ದೇವಿಯ ಇನ್ನೊಂದು ಅವತಾರದ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.